ರಾಜ್ಯಕ್ಕೆ ಭೇಟಿ ಕೊಟ್ಟಿರುವಂತಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸುತ್ತೂರು ಮಠದಲ್ಲಿ ಅಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾದ ಮೇಲೆ ಈಗ ಚಾಮುಂಡಿ ಬೆಟ್ಟಕ್ಕೆ ಆಗಮಿಸಿದ್ದಾರೆ. ಬಿಜೆಪಿ ಚಾಣಕ್ಯ ಅಮಿತ್ ಶಾ ಸುತ್ತೂರು ಮಠದಿಂದ ಮೈಸೂರಿಗೆ ಬಂದರು. ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ದಾರೆ. ಬೆಟ್ಟಕ್ಕೆ ಬಂದ ಅಮಿತ್ ಶಾಗೆ ಅದ್ಧೂರಿ ಸ್ವಾಗತ ಸಿಕ್ಕಿದೆ. ಮಂಗಳವಾದ್ಯದ ಮೂಲಕ ಅಮಿತ್ ಶಾಗೆ ಅರ್ಚಕರಿಂದ ಸ್ವಾಗತ. ನಾಡ ದೇವತೆಗೆ ವಿಶೇಷ ಪೂಜೆ ಸಲ್ಲಿಸಿದ್ರು ಅಮಿತ್ ಶಾ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಸುತ್ತೂರು ಮಠದಿಂದ ಅಮಿತ್ ಶಾ ಚಾಮುಂಡಿ ಬೆಟ್ಟಕ್ಕೆ ಆಗಮಿಸಿದಂತಹ ಕ್ಷಣ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಾಥ್ ಕೊಟ್ಟಿದ್ದಾರೆ ಅಮಿತ್ ಶಾರಿಗೆ. ಮಂಗಳವಾದ್ಯದ ಮೂಲಕ ಅಮಿತ್ ಶಾಗೆ ಸ್ವಾಗತ ಕೋರಲಾಯಿತು. ನಾಡದೇವತೆಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ ಶಾ. ಚಾಮುಂಡಿ ದೇವರ ದರ್ಶನ ಪಡೆದು, ತಾಯಿಯ ದರ್ಶನ ಪಡೆದು ಹೋಟೆಲ್ಗೆ ವಾಪಸ್ಸಾಗಿದ್ದಾರೆ ಅಮಿತ್ ಶಾ. ಮೈಸೂರು ಬಿಜೆಪಿ ನಾಯಕರು ಕೂಡ ಸಾಥ್ ಕೊಟ್ಟರು. ಎಸ್ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಾಥ್ ಕೊಟ್ಟಿದ್ದಾರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾರಿಗೆ. ತಾಯಿಯ ದರ್ಶನ ಪಡೆದು ಅಲ್ಲಿಂದ ಹೊರಟರು ಅಮಿತ್ ಶಾ. ಭಾರಿ ಮಹತ್ವ ಪಡೆದುಕೊಳ್ತಾ ಇದೆ ರಾಜ್ಯಕ್ಕೆ ಶಾ ಭೇಟಿ. ಯಾಕಂದ್ರೆ ಇವತ್ತು ಕೋರ್ ಕಮಿಟಿ ಸಭೆ ನಡೆಸ್ತಾರೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಶಾ ಭೇಟಿ ಭಾರಿ ಮಹತ್ವ ಪಡೆದುಕೊಳ್ತಾ ಇದೆ. ಇನ್ನು ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಅಮಿತ್ ಶಾ ಭಾಗಿಯಾದ ವೇಳೆ ಶಾಗೆ ಸುತ್ತೂರು ಶ್ರೀಗಳಿಂದ ಸನ್ಮಾನ. ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ರು ಅಮಿತ್ ಶಾ. ಅಮಿತ್ ಶಾಗೆ ಸುತ್ತೂರು ಶ್ರೀಗಳು ಸನ್ಮಾನಿಸಿದ್ರು. ಇದೇ ಸಂದರ್ಭದಲ್ಲಿ ಶಿಲ್ಪಿ ಅರುಣ್ ಯೋಗಿರಾಜ್ ಅಯೋಧ್ಯೆಯ ಬಾಲರಾಮನ ಶಿಲ್ಪವನ್ನ ಕೆತ್ತನೆ ಮಾಡಿರುವಂತಹ ಖ್ಯಾತ ಶಿಲ್ಪಿ ಅರುಣ್ ಯೋಗಿರಾಜ್ಗೂ ಕೂಡ ಸನ್ಮಾನ ನಡೀತು.
ಕಟ್ಟಡದ ಉದ್ಘಾಟನೆ ಮಾಡಬೇಕೆಂದು ಮಾನ್ಯ ಕೇಂದ್ರ ಸಚಿವರಾದ ಶ್ರೀ ಅಮಿತ್ ಶಾಜಿ ಅವರಲ್ಲಿ ಕೋರಿಕೆ.
ಅಮಿತ್ ಶಾ
I request Shri Amit Shah ji to inaugurate the building.
Arun ಯೋಗಿರಾಜ್ಗೆ ಶಾಲು ಹೊದಿಸಿ ಸನ್ಮಾನಿಸಿದ್ದಾರೆ.
ಜಗದ್ಗುರುಗಳಿಂದ ಗಣ್ಯರಿಗೆ ಆಶೀರ್ವಾದ.
ಸುತ್ತೂರು ಶ್ರೀಗಳು, ಪ್ರಹ್ಲಾದ್ ಜೋಶಿ,
ಮೊದಲಿಗೆ ಕೇಂದ್ರದ ಮಾನ್ಯ ಗೃಹ ಮತ್ತು ಸಹಕಾರ ಸಚಿವರಾದ ಅಮಿತ್ ಶಾಜಿ ಅವರಿಗೆ ಪೂಜೆಯಿಂದ ಆಶೀರ್ವಾದ ಪೂರ್ವಕ ಸನ್ಮಾನ.
ವಿಜಯೇಂದ್ರ, ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ವಿಪಕ್ಷ ನಾಯಕ ಆರ್ ಅಶೋಕ್, ಹೀಗೆ ಬಿಜೆಪಿಯ ನಾಯಕರುಗಳೆಲ್ಲರೂ ಕೂಡ ಅಲ್ಲಿ ಉಪಸ್ಥಿತರಿದ್ದರು.
ಕಲೆ ಕೇವಲ ಕೈಗಳಿಂದ ಮೂಡುವುದಿಲ್ಲ, ಮನಸ್ಸು ಮತ್ತು ಧ್ಯಾನದಿಂದ ಮಾತ್ರ ಅರಳಬಲ್ಲದು.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಅರುಣ್ ಯೋಗಿರಾಜ್ಗೆ, ಶಿಲ್ಪಿ ಅರುಣ್ ಯೋಗಿರಾಜ್ಗೆ ಶ್ರೀಗಳಿಂದ
ಅದಕ್ಕೆ ಅರುಣ್ ಯೋಗಿರಾಜ್ ಅವರಿಂದ ಅರಳಿದ ರಾಮಲಲ್ಲಾನೇ ಸಾಕ್ಷಿ.
ಜೊತೆಗೆ ಅಮಿತ್ ಶಾ ಅವರಿಂದ ಸನ್ಮಾನ.
ಕಲೆ ಸಿದ್ಧಿಸುವುದು ಶ್ರದ್ಧೆ, ಭಕ್ತಿ ಮತ್ತು ಧ್ಯಾನದಿಂದ. ಇಂತಹ ಅಪೂರ್ವ ಕೌಶಲ್ಯ ಹೊಂದಿರುವ ಅರುಣ್ ಬಾಲರಾಮನಿಗೆ ಜೀವ ತುಂಬುವ ಮೂಲಕ ತಾವೂ ರಾಮನನ್ನು ಕಂಡ ಅದೃಷ್ಟವಂತರು.
ಅಯೋಧ್ಯೆಯ ಬಾಲರಾಮನ ಮೂರ್ತಿಯನ್ನ ಕೆತ್ತನೆ ಮಾಡಿರುವಂತಹ ಶಿಲ್ಪಿ ಅರುಣ್ ಯೋಗಿರಾಜ್ ಮೈಸೂರಿನವರು. ಇಡೀ ದೇಶವೇ ಕೊಂಡಾಡ್ತಾ ಇದೆ. ಶಿಲ್ಪಿಯ ಕೌಶಲ್ಯಕ್ಕೆ ಬೆರಗಾಗಿದೆ ಅಂತ ಶಿಲ್ಪಿ ಅರುಣ್ ಯೋಗಿರಾಜ್ಗೆ ಅಮಿತ್ ಶಾ ಸನ್ಮಾನಿಸಿದ್ದಾರೆ.
ಬಾಲರಾಮನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.